ಗದಗ ಜಿಲ್ಲೆಯ ಹಲವು ರೈತರು ಸಾಂಪ್ರದಾಯಿಕ ಬೆಳೆಗಳ ಬದಲಾಗಿ ತೋಟಗಾರಿಕೆ ಬೆಳೆಯಾದ ವೀಳ್ಯದೆಲೆ ಬೆಳೆಯುವ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಲಾಭದಾಯಕ ವೀಳ್ಯದೆಲೆ ಕೃಷಿ ಈ ರೈತರನ್ನು ಆರ್ಥಿಕವಾಗಿ ಸದೃಢರಾಗುವಂತೆ ಮಾಡಿದೆ. ಜಿಲ್ಲೆಯ ರೋಣ ತಾಲೂಕಿನ ಅಬ್ಬಿಗೇರಿ ಗ್ರಾಮದ ರೈತ ವೀರಪ್ಪ ತಲ್ಲೂರು ವೀಳ್ಯದೆಲೆ ಬೆಳೆದು ಪ್ರಗತಿಪರ ಕೃಷಿ ನಡೆಸಿದ್ದಾರೆ. ತಮ್ಮ 2 ಎಕರೆ ಜಮೀನಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಮನ್ರೇಗಾದಡಿ 1 ಎಕರೆ ಪ್ರದೇಶದಲ್ಲಿ ವೀಳ್ಯದೆಲೆ ಕೃಷಿ ಆರಂಭಿಸಿ ಉತ್ತಮ ಇಳುವರಿ ಪಡೆದಿದ್ದಾರೆ. ಈ ಮೂಲಕ ಆರ್ಥಿಕ ಪ್ರಗತಿಗೆ ಮುನ್ನುಡಿ ಬರೆದಿರುವ ಅವರು ಇತರ ಕೃಷಿಕರಿಗೂ ಮಾದರಿಯಾಗಿದ್ದಾರೆ. ಸಾಮಾನ್ಯವಾಗಿ ವೀಳ್ಯದೆಲೆ ಬೆಳೆಯನ್ನು ಕೆಂಪು ಮಣ್ಣಿನಲ್ಲಿ ಬೆಳೆಯುತ್ತಾರೆ.
ಎಷ್ಟು ಎಕರೆ ಐತ್ರಿ?
ಆದರೆ ರೋಣ ಪ್ರದೇಶ ಕಪ್ಪು ಮಿಶ್ರಿತ ಮಣ್ಣನ್ನು ಒಳಗೊಂಡಿದೆ. ಇಂತಹ ಕಪ್ಪು ಮಣ್ಣಿನಲ್ಲಿಯೇ ವೀಳ್ಯದೆಲೆ ಕೃಷಿ ಮಾಡಿ ರೈತ ವೀರಪ್ಪ ತಲ್ಲೂರು ತಿಂಗಳಿಗೆ ಸರಾಸರಿ 15,000 ರಿಂದ 20,000 ರೂಪಾಯಿ ಆದಾಯ ಗಳಿಸುತ್ತಿದ್ದಾರೆ.
ಗಿಡ ಇರುತ್ತೆ, ಅದಕ್ಕೆ ಇದ್ಯಾ ಹೊಸ ಹಾಕಿರಲ್ಲ ಇದಕ್ಕೆ ಅಂತ ಕೇಳಿ ನಾನು.
ಅಂದ್ರೆ ಅದು ಹೋದರೂ ಡೈಲಿ ದಿನ ಇದನ್ನು ಕಟ್ಟೋದು
ದೂರದರ್ಶನದೊಂದಿಗೆ ವೀರಪ್ಪ ತಲ್ಲೂರು ಮನ್ರೇಗಾ ಯೋಜನೆಯಡಿ ಆರ್ಥಿಕ ಸಹಾಯ ಪಡೆದು ಅಧಿಕಾರಿಗಳ ಮಾರ್ಗದರ್ಶನದಂತೆ ವೀಳ್ಯದೆಲೆ ಕೃಷಿಯಲ್ಲಿ ಯಶಸ್ವಿ ಸಾಧಿಸಿರುವುದಾಗಿ ತಿಳಿಸಿದರು.
ಒಟ್ಟು ದಿನ 4 ಮಂದಿ ಕೆಲಸ ಬೇಕು ರೀ ಇದಕ್ಕೆ.
ಹ್ಮ್ ಹ್ಮ್.
1 ಎಕರೆ ಮಾಡಿದ್ವಿ ಅಂದ್ರೆ 4 ಮಂದಿ ಬೇಕು ರೀ.
ಕಾರ
ವಾರಕ್ಕೊಮ್ಮೆ ಮಾಡ್ತೀವಿ ರೀ. ಈಗ ಸ್ಟಾರ್ಟ್ ಆಗೈತೆ ರೀ, ಈಗ 4 ತಿಂಗಳಾತು.
ಹ್ಮ್.
ಹೊಳ್ಳಿ ಬಳ್ಳಿ ಇಳಿಕೆ ಆದಮೇಲೆ ಮುಂದೆ ಏನೈತಿ ಹೆಚ್ಚಿನ ಪ್ರಮಾಣದಾಗ ಬರ್ಬೋದು ರೀ.
ಹೆಚ್ಚಿನ ಪ್ರಮಾಣದ ಆದಾಯ ಬರುತ್ತೆ. ಹ್ಮ್.
ಈಗ ಸದ್ಯ ಮೆಟ್ಟಿಗೆ ಇನ್ನೂ ಇಲ್ಲ ರೀ.
ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಸಿಆರ್ ಮುಂಡರಗಿ, ತಾಲೂಕಿನಲ್ಲಿ 300ಕ್ಕೂ ಹೆಚ್ಚು ರೈತರು ಎಲೆ ಬಳ್ಳಿ ತೋಟಕ್ಕೆ ಮನ್ರೇಗಾ ಯೋಜನೆಯಡಿ ಸಹಾಯ ಪಡೆದಿದ್ದಾರೆ. ಪ್ರತಿ ಎಕರೆಗೆ ಕೂಲಿ ಮತ್ತು ಇತರ ಪರಿಕರಗಳಿಗಾಗಿ 57,000 ರೂಪಾಯಿ ಸಹಾಯಧನ ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ರೈತರಿಗೆ ಆಗಿದೆ. ಇದೇ ರೀತಿಯಾಗಿ ಹೆಚ್ಚು ಹೆಚ್ಚು ರೈತರು ಕೂಡ ಮುಂದೆ ಬಂದಲ್ಲಿ ಅವರಿಗೆ ಈ ಒಂದು ಎಲೆಬಳ್ಳಿ ತೋಟವನ್ನು ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ನಮ್ಮ ಜಿಲ್ಲಾ ಆಡಳಿತದಿಂದ ಎಲ್ಲ ರೀತಿಯ ಕ್ರಮ ವಹಿಸಲಾಗುವುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.